Uttara Kannada ಶೈಕ್ಷಣಿಕ ಜಿಲ್ಲೆಯ ಆಡಳಿತ ಉಪನಿರ್ದೇಶಕರಾದ ಲತಾ ನಾಯಕ್ ಮಾತನಾಡಿ, ಶಿಕ್ಷಣಾಧಿಕಾರಿಯಾಗಿ ಎಲ್ಲರ ಮೆಚ್ಚುಗೆ ಪಡೆದಿದ್ದ ಜಿಎಸ್ ನಾಯ್ಕ್ ಸರಳತೆ, ಶಿಸ್ತಿನ ಜನಮೆಚ್ಚಿನ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದರು. ಪ್ರಾಮಾಣಿಕತೆ, ಕರ್ತವ್ಯ ನಿಷ್ಠೆಯ ಮೂಲಕ ಅಚ್ಚುಕಟ್ಟಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಅಧಿಕಾರಿಯಾಗಿ ಜಿಎಸ್ ನಾಯ್ಕ್ ಕಾರ್ಯವೈಖರಿಯು ಎಲ್ಲರ ಗಮನ ಸೆಳೆದಿದೆ. ಶೈಕ್ಷಣಿಕವಾಗಿ ಹೊನ್ನಾವರ ತಾಲೂಕು ಎಸ್ಎಸ್ಎಲ್ಸಿಯಲ್ಲಿ ಸಾಧನೆ ಮಾಡುವ ಮೂಲಕ ಜಿಲ್ಲೆಯ ಸ್ಥಾನ ಹೆಚ್ಚಳಕ್ಕೂ ಕಾರಣವಾಗಿದೆ. ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಶಿಕ್ಷಕರ ದಿನಾಚರಣೆ ಕ್ರೀಡಾಕೂಟ ಅವರ ಅವಧಿಯಲ್ಲಿ ಯಶಸ್ವಿಯಾಗಿ ಕರ್ತವ್ಯ ನಿರ್ವಹಿಸಿದ್ದರು ಎಂದು ಹರ್ಷ ವ್ಯಕ್ತಪಡಿಸಿದರು.
ಎಸ್ ನಾಯ್ಕರವರ ಒಂದು ಪರಿಚಯ ಸುಮಾರು ಇಪ್ಪತ್ತೆರಡು ವರ್ಷಗಳದ್ದು. ನಾನು ಬಿ ಆರ್ ಸಿ ಸಮನ್ವಯಾಧಿಕಾರಿಯಾಗಿ ಕಾರವಾರದಲ್ಲಿ ಕೆಲವೊಂದು ಕೆಲಸವನ್ನು ನಿರ್ವಹಿಸ್ತಿರುವಾಗ ಅವರು ಕೂಡ ಹೊನ್ನಾವರದ ಬಿ ಆರ್ ಸಿ ಸಮನ್ವಯಾಧಿಕಾರಿಗಳಾಗಿದ್ದರು. ಆವಾಗ ಕೂಡ ನಾವು ಪ್ರತಿಯೊಂದು ಮೀಟಿಂಗಲ್ಲಿರ್ಬೋದು, ಜೊತೆಯಾಗಿ ಕೆಲಸ ಮಾಡಿದ್ದಂಥವರು. ಆ ನಂತರ ನಾನು ಪ್ರಮೋಷನ್ ಆಗಿ ಅಕ್ಷರದಾಸೋಹ ಶಿಕ್ಷಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದೆ ಸುಮಾರು ಆರೂವರೆ ವರ್ಷಗಳ ಕಾಲ. ಆ ಒಂದು ಅವಧಿಯಲ್ಲಿ ಅವರು ಕೂಡ ಅಕ್ಷರದಾಸೋಹ ಸಹಾಯಕ ನಿರ್ದೇಶಕರಾಗಿ ಹೊನ್ನಾವರದಲ್ಲಿ ಕರ್ತವ್ಯವನ್ನು ಸುಮಾರು ಆರೂವರೆ ವರ್ಷಗಳ ಕಾಲನೂ ಕೂಡ ಅವರೇ ಸಹಾಯಕ ನಿರ್ದೇಶಕರಾಗಿ ಒಂಬತ್ತು ವರ್ಷಗಳ ಕಾಲ ಇದ್ದರು. ನಾನಂದರೆ ನನ್ನ ಜೊತೆ ಆರೂವರೆ ವರ್ಷಗಳ ಕಾಲ ಮಾಡಿದ್ದಾರೆ. ಯಾಕಂದರೆ ನಾನು ಆವಾಗ ನನಗೆ ಹನ್ನೊಂದು ತಾಲೂಕುಗಳು ಬರ್ತಿದ್ವಿ ನಾನು ಶಿಕ್ಷಣಾಧಿಕಾರಿಯಾಗಿ ಕೆಲಸ ಮಾಡುವಾಗ. ಆದರೆ ಹೆಚ್ಚಿಗೆ ನಾನು ವಿಸಿಟ್ ಮಾಡಿರುವಂಥದ್ದು ಈ ಹೊನ್ನಾವರ ತಾಲೂಕಿನಲ್ಲಿ. ಆವಾಗ ನಿಜವಾಗ್ಲೂ ಹೇಳಬೇಕಂದ್ರೆ ಜಿ ಎಸ್ ನಾಯ್ಕರವರ ಜೊತೆ ಹೊನ್ನಾವರ ತಾಲೂಕಿನ ಸುಮಾರು ಎಲ್ಲ ಶಾಲೆಗಳಿಗೂ ನಾನು ಭೇಟಿಯನ್ನು ನೀಡಿದ್ದೇನೆ. ಜಿ ಎಸ್ ನಾಯ್ಕರವರು ಸ್ವಭಾವತಃ ಬಹಳ ಮೃದು ಸ್ವಭಾವದವರು, ಪ್ರಾಮಾಣಿಕೆಯಿಂದ ಪ್ರಾಮಾಣಿಕತೆಯಿಂದ ಕರ್ತವ್ಯ ನಿಷ್ಠೆಯಿಂದ ಕೆಲಸ ಮಾಡುವಂಥವ್ರು. ಯಾವುದೇ ಒಂದು ಕೆಲಸ ಇರಲಿ ಬಹಳ ಅಚ್ಚುಕಟ್ಟಾಗಿ ಕೆಲಸವನ್ನು ನಿರ್ವಹಿಸುವಂಥವ್ರು. ನಾವು ಯಾವುದೇ ಕೆಲಸ ಹೇಳಲಿ.
ಕುಮಟಾ ಡಯಟ್ ಪ್ರಾಚಾರ್ಯರು ತಾಲೂಕ್ ಪಂಚಾಯತ್ ಆಡಳಿತಾಧಿಕಾರಿ ಶಿವರಾಮು ಎಂಆರ್ ಮಾತನಾಡಿ, ಆಡಳಿತ ಹಾಗೂ ಅಕಾಡೆಮಿಯಲ್ಲಿ ಸಮಚಿತ್ತದಿಂದ ನಿಭಾಯಿಸುವ ಅಧಿಕಾರಿ ಜಿಎಸ್ ನಾಯ್ಕ್ ಅವರಲ್ಲಿ ಕಾಣಬಹುದು. ಎಲ್ಲ ಶಿಕ್ಷಕರು ಸಾರ್ವಜನಿಕರ ವಿಶ್ವಾಸ ಪಡೆಯುವುದು ಸುಲಭದ ಮಾತಲ್ಲ. ಶಿಕ್ಷಕರಿಗೆ ಸಿಗುವ ಸೌಲಭ್ಯ ಸಕಾಲದಲ್ಲಿ ದೊರೆಯುವಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಪಾತ್ರ ಬಹುಮುಖ್ಯವಾಗಿದೆ. ಶಿಕ್ಷಕರ ಒಳಮನಸ್ಸು ಅರಿತಾಗ ಮಾತ್ರ ಉತ್ತಮ ಆಡಳಿತಗಾರನಾಗಲು ಸಾಧ್ಯ. ಶಿಕ್ಷಕ ಸಂಘಟನೆಯವರೆಲ್ಲರೂ ಒಗ್ಗಟ್ಟಿನಿಂದ ಅವರನ್ನು ಸನ್ಮಾನಿಸಿರುವುದು ಶ್ಲಾಘನೀಯ ಎಂದು ಅಭಿನಂದಿಸಿದರು.
ಯಾಕೆ ಇನ್ನೂ ಬಿ ಒ ಕಂಟಿನ್ಯೂ ಆಗದೇ ಅಷ್ಟು ಅರ್ಜೆಂಟಾಗಿ ಟ್ರಾನ್ಸ್ಫರ್ ತಗೊಂಡ್ರು ಅಂತ ಹೇಳಿ. ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ಎಲ್ಲರೂ ಕಾಯೋದೇನು ಗೊತ್ತಾ, ಇನ್ನು ಯಾರು ಆ ಪ್ಲೇಸ್ಗೆ ಹಾಕಿಲ್ಲ, ಹಾಕಿದ್ಮೇಲೆ ರಿಲೀವ್ ಆದ್ರಾಯ್ತು, ಯಾಕೆ ರಿಲೀವ್ ಆಗಿ ಹೋಗ್ಬೇಕು ಅಂತ ಎಲ್ಲರೂ ಕಾಯ್ತಾರೆ. ನಮ್ಮ ಕಡೆ ಅಂತೂ ಅದು ಭಾಳ ಇದು ಬಿ ಒ ಅಂದ್ರೆ ಫೈಟ್, ಎಲ್ಲ ಎಲ್ಲ ಕಡೆಯಿಂದ ಫೈಟ್ ನಡೀತಾರೆ. ಆದ್ರೆ ಇಲ್ಲಿ ನೋಡಿದಾಗ ನಮ್ಗೆ ಖುಷಿ ಆಗುತ್ತೆ. ಡಯಟಲ್ಲಿ ಕೆಲಸ ಮಾಡೋಕ್ಕೆ ತುಂಬ ಇಷ್ಟಪಡ್ತಾರೆ ಎಲ್ಲರೂ. ಅಲ್ಲಿಂದ ಒಂದು ಅಕಾಡೆಮಿಕ್ ಕೆಲಸ ಮಾಡೋಣ ಸರ್, ಭಾಳ ನಾವು ಅಲ್ಲಿ ಅಬ್ಸರ್ವ್ ಮಾಡ್ಕೊಂಡು ಸಾಕು. ಆದ್ರೆ ನಾನು ಸುದೇಶ್ ಅವರು ಇವರು ಹೇಳುವಾಗ ಅಂತ ಒಬ್ಬ ಬಿ ಒನ ನಮ್ಮ ಡಯಟ್ಗೆ ರಿಪೋರ್ಟ್ ಮಾಡ್ಸಕ್ಕೆ ಕರ್ಕೊಂಡ್ಬಂದ್ರಲ್ಲ, ಆಗ ನಿಜವಾಗ್ಲೂ ನನಗೆ ಖುಷಿ ಆಯ್ತು. ಎಲ್ಲರೂ ಏನಂತಾರೆ, ಡಯಟ್ಗ ಇಲ್ಲ ಬೇರೆ ಎಲ್ಲರಿಗಾದ್ರೂ ಹೋದ್ರೆ ಆರಾಮಾಗಿರ್ತಾರೆ, ಅಯ್ಯೋ ರಿಲೀವ್ ಆಗ್ತಾರೆ ಹೋಗ್ತಾರೆ ರಿಪೋರ್ಟ್ ಮಾಡ್ಕೊಳ್ತಾರೆ ಅಂತ ಹೇಳಿ. ಅದೇ ಬಿ ಒ ಬರುವಾಗ ಅವ್ರ ಜೊತೆ ಹತ್ತು ಜನ ಐವತ್ತು ಜನ ಟೀಚರ್ಸ್ ಇರ್ತಾರೆ. ಯಾಕೆಂದ್ರೆ ಆಡಳಿತ ಚುಕ್ಕಾಣಿ ಹಿಡಿತಾರೆ ಅಂತ ಹೇಳಿ. ಬಟ್ ಎಲ್ಲೇ ಇದ್ರು ಒಂದೇ ಥರ ಇರ್ತೀವಿ ಅನ್ನೋದಕ್ಕೆ ಬಹಳ ಉದಾಹರಣೆ ಅಂದ್ರೆ ಜಿ ಎಸ್ ನಾಯ್ಕ. ಅದು ಆಡಳಿತ ಆಗಿರ್ಬೋದು ಅಥವಾ ಅಕಾಡೆಮಿಕ್ ಆಗಿರ್ಬೋದು, ಎರಡನ್ನೂ ಕೂಡ ಸಮ ಸಮಚಿತ್ತದಿಂದ ಭಾವಿಸುವ ಒಂದು ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ಈಗ ಬಂದು ಅವರನ್ನೇನು ಒಂದು ತಿಂಗಳು ಆಯ್ತಾ ಬಂತು, ಒಂದು ತಿಂಗಳಲ್ಲಿ ನಾನು ಯಾವತ್ತೂ ಅವರನ್ನ ಈ ಕೆಲಸ ಮಾಡಿ ಅಂತ ಹೇಳಿಲ್ಲ.
ಆ ಸರಿ ಫೋನ್ ಮಾಡೋದು ನಿಮ್ದಾಗಿತ್ತ ಹಂಗೆ ಆಯ್ತು.
ಆದ್ರೆ ಅವರೇ ಅವ್ರ ಕೆಲಸ ಏನು ಅಂತ ಚೆನ್ನಾಗಿ ಗೊತ್ತಾಗೋಗಿದೆ. ಇಮಿಡಿಯೇಟಾಗಿ ಒಂದು ಮೆಸೇಜ್ ಹಾಕ್ತಾರೆ, ಸರ್ ಇಂಥ ಕೆಲಸ ಇದೆ ನಾವು ಹೋಗ್ತಾ.
ಸನ್ಮಾನ ಸ್ವೀಕರಿಸಿದ ನಿಕಟಪೂರ್ವ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿ.ಎಸ್ ನಾಯ್ಕ್ ಮಾತನಾಡಿ, ನಮ್ಮ ತಾಲೂಕಿನ ಶಿಕ್ಷಕರು ಹಾಗೂ ಸಿಬ್ಬಂದಿಗಳು ಹೇಳಿದ ಎಲ್ಲ ಕೆಲಸ ಸಮರ್ಥವಾಗಿ ನಿಭಾಯಿಸಿದ್ದರು. ಮಕ್ಕಳನ್ನು ಪ್ರೀತಿಸಿ ಸಕಾಲದಲ್ಲಿ ಶಿಕ್ಷಣ ನೀಡುವ ಪವಿತ್ರ ವೃತ್ತಿಯನ್ನು ಸಮರ್ಥವಾಗಿ ನಿಭಾಯಿಸುವಂತೆ ಶಿಕ್ಷಕರಿಗೆ ಸಲಹೆ ನೀಡಿ ಸೇವಾ ಅವಧಿಯಲ್ಲಿ ಸಹಕರಿಸಿದ ಎಲ್ಲರಿಗೂ ಧನ್ಯವಾದ ಅರ್ಪಿಸಿದರು.
ಈ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಿದಂತಹ ನಮ್ಮ ತಾಲೂಕಿನ ಎಲ್ಲ ಶಿಕ್ಷಕ ಸಂಘಟನೆಗಳಿಗೆ ಹಾಗೂ ನನ್ನ ಶಿಕ್ಷಕ ಬಂಧು ಭಗಿನಿಯರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಮೂರು ಹುದ್ದೆಗಳಲ್ಲಿ ನಾನು ಹದಿನೆಂಟು ವರ್ಷಗಳ ಕಾಲ ಕೆಲಸ ಮಾಡಿದೆ ಇಲ್ಲಿ ಬಿ ಎ ಹಾಗೂ ಪೂರ್ವದಲ್ಲಿ. ಆ ಸಂದರ್ಭದಲ್ಲಿ ನನಗೆ ಪ್ರಮೋಷನ್ ಬಂದಾವಾಗ ಸಾಕಷ್ಟು ಬಿ ಒ ಹುದ್ದೆಗಳು ಖಾಲಿ ಇದ್ವು, ಇ ಒ ಹುದ್ದೆಗಳು ಖಾಲಿ ಇದ್ವು. ಆದರೆ ನನಗೆ ಅದ್ಯಾವುದು ಬೇಕಾಗಿರಲಿಲ್ಲ. ಎಕ್ಸಿಕ್ಯೂಟಿವ್ ಪೋಸ್ಟಲ್ಲಿ ಸಾಕಷ್ಟು ಕೆಲಸ ಮಾಡಿದಂಥ ಅನುಭವ ನನ್ನಲ್ಲಿತ್ತು. ಆ ಹುದ್ದೆಯ ಹಣೆಬರ ಏನು ಅನ್ನೋದು ಕೂಡ ಗೊತ್ತಿತ್ತು ನನಗೆ. ಅದಕ್ಕಾಗಿ ನಾನು ಅದನ್ನು ಬಯಸದೆ ನಾನು ಆಯ್ಕೆ ಮಾಡಿಕೊಂಡಿರುವಂಥದ್ದು ಡಯಟ್ನ ಹಿರಿಯ ಉಪನ್ಯಾಸಕ ಹುದ್ದೆಯನ್ನು. ಏನಾದರೂ ಅಕಾಡೆಮಿಕ್ ಆಗಿ ಶೈಕ್ಷಣಿಕವಾಗಿ ಏನಾದರೂ ಮಾಡಲಿಕ್ಕೆ ಸಾಧ್ಯ ಆಗ್ತದೇನೋ ಅನ್ನುವಂಥ ಒಂದು ಆಸೆ ನನ್ನಲ್ಲಿತ್ತು. ಹಾಗಾಗಿ ನಾನು ನೇರವಾಗಿ ಕುಮಟಾ ಡಯಟ್ಗೆ ನಾನು ನನ್ನ ಒಂದು ಪ್ರಮೋಷನನ್ನು ತಗೊಂಡೆ. ಸುಮಾರು ಒಂದು ವರ್ಷದ ಎಂಟು ತಿಂಗಳುಗಳು ಕಳೆದವು. ಬಹುಶಃ ಅದು ಎರಡು ಸಾವಿರದ ಇಪ್ಪತ್ತೆರಡು ಮಾರ್ಚ್. ಎಲ್ ಎಂ ಹೆಗಡೆಯವರು ಒಂದು ಫೋನ್ ಮಾಡಿದರು, ಸರ್ ಮತ್ತು ನೀವು ನಮ್ಮಲ್ಲಿ ಬಿ ಒ ಆಗಿ ಬರಬೇಕು. ಹಾಗೆ ಇಲ್ಲಿ ಸತೀಶ್ ನಾಯಕರಿದ್ದಾರೆ, ಆರ್ ಟಿ ನಾಯಕರಿದ್ದಾರೆ, ಎಂ ಜಿ ನಾಯಕರಿದ್ದಾರೆ, ಅವರೆಲ್ಲರೂ ನೀವು ಬಿ ಒ ಆಗಿ ಬರಬೇಕು ಅಂತ ಹಂಬಲಿಸ್ತಾ ಇದ್ದಾರೆ, ಹಾಗಾಗಿ ಬನ್ನಿ ಸರ್ ನೀವು ಅಂತ ಹೇಳಿದರು. ಆ್ಯಕ್ಚುಲಿ ಆಗ ನನಗೆ ಕೊರೋನಾ ಕೊರೋನಾ ಆಗಿ ನಾನು ಕ್ವಾರಂಟೈನ್, ನನಗೂ ಕೊರೋನಾ ಬಂದಿದೆ, ನನ್ನ ಹೆಂಡತಿಗೂ ಕೊರೋನಾ ಬಂದಿದೆ, ನನ್ನ ಮಗ ಮನೇಲಿದ್ದಾನೆ, ಅವನಿಗೆ ಎರಡು ರೂಮನ್ನು ಸಪ್ರೇಟ್ ಕೊಟ್ಟಿದ್ವಿ, ನಾವೆರಡು.
ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಸತೀಶ್ ನಾಯ್ಕ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಜಿ ನಾಯ್ಕ್, ಡಿಡಿಪಿಐ ಕಚೇರಿಯ ಶಿಕ್ಷಣಾಧಿಕಾರಿ ಶುಭಾ ನಾಯ್ಕ್, ಅನುದಾನಿತ ಪ್ರೌಢಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷ L M Hegde, New English School ಮುಖ್ಯಾಧ್ಯಾಪಕ ಜಯಂತ್ ನಾಯ್ಕ್, ಮಹೇಶ್ ಶೆಟ್ಟಿ, ಸಂತೋಷ್ ಕುಮಾರ್ ಅವರೊಂದಿಗಿನ ಒಡನಾಟ ಸ್ಮರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ವಿನಾಯಕ್ ಅವಧಾನಿ ವಹಿಸಿದ್ದರು. ವೇದಿಕೆಯಲ್ಲಿ ಶಿಕ್ಷಕರ ಸಂಘದ ಪದಾಧಿಕಾರಿಗಳಾದ ಬಾಬು ನಾಯ್ಕ್, ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ಅರುಣ್ ಕುಮಾರ್, ಕಸಾಪ ತಾಲೂಕಾ ಅಧ್ಯಕ್ಷ ಎಸ್ಎಚ್ ಗೌಡ ಉಪಸ್ಥಿತರಿದ್ದರು. ಜಿಲ್ಲಾ ಶಿಕ್ಷಕ ಸಂಘದ ಗೌರವಾಧ್ಯಕ್ಷ ಸುಧೀಶ್ ನಾಯ್ಕ್ ಸ್ವಾಗತಿಸಿ ಪ್ರಕಾಶ್ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದರು. ನಾಗರಾಜ್ ನಾಯ್ಕ್, Nudisiri news, Honnavar.